ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ.
ಬಂದದ್ದು ದಿಗ್ವಿಜಯಕ್ಕೆ.
ಹಾ,
ನಿನಗೆ ಸಾಮರ್ಥ್ಯ ಇದ್ದರೆ ನನ್ನಲ್ಲಿ ಯುದ್ಧ ಮಾಡು, ಗೆಲ್ಲು, ಇಲ್ಲವಾದ್ರೆ ಕಪ್ಪ ಕೊಡು, ಅಷ್ಟೇ ಅಷ್ಟೇ.
ಸಾಮರ್ಥ್ಯ ಇದ್ರೆ ಅಂದ್ರೆ ಪರ್ಯಾಯವಾಗಿ ಪಂಥಾಹ್ವಾನವನ್ನು ಕೊಡ್ತಾ ಇದ್ದೀಯ.
ಅದೇ
ನನ್ನ ಯೋಗ್ಯತೆ ಗೊತ್ತ ನಿನಗೆ ಹುಡುಗ?
ಹೇಳು.
ರಾಜಮಾಕೂಟ ವಿರಾಜ ರಾಜಮಕೂಟ ವಿರಾಜ ರಾಜಮಕೂಟ ರಾಜಮುಕೂಟ ವಿರಾಜ ರಾಜಮಕೂಟ ವಿರಾಜ ಪದ ಪಂಕೇಯ ಮಂಡಲಧೀಶನಾನಿಹೇ ಪದ ಪಂಕೇಯ ಮಂಡಲಧೀಶನಾನಿಹೇನೋ. ಪೂಜಿತನು ನಾನಿನಗೆ ಪೂಜಿತನು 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 ನಾನಿನಗೆ ಸಮರಕ್ಕೆ ಬಂದೆ ಫಳೀರೆ. ಪೂಜಿತನು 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 ನಾನಿನಗೆ ಪೂಜಿತನು ನಾನಿನಗೆ ಸಮರಕ್ಕೆ ಬಂದೆ ಫಳಿರೇ. ಪೂಜಿತನು ನಾನಿನಗೆ ಸಮರಕ್ಕೆ ಬಂದೆ ಫಳಿರೇ.
ಮಗು ಧರ್ಮಾಂಗದ ಧರ್ಮವೇ ಅಂಗವಾಗಿ ಉಳ್ಳವ.
ಭರತ, ಹ್ಮ್ ಹ್ಮ್
ನೀನು ಆಡುವ ಮಾತು, ನಿನ್ನ ಪ್ರಕ್ರಿಯೆ ಎಲ್ಲವೂ ಧರ್ಮಸಮ್ಮತವಾಗಿಯೇ ಇರಬೇಕು.
ಹ್ಮ್ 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 ಹಾ ಹ್ಮ್
ಪ್ರಾಯಶಃ ನಿಮ್ಮ ಹಿರಿಯರ ಆಶಯವೂ ಅದೇ ಆಗಿರಬೇಕು ಅಂತ ಅನ್ನಿಸ್ತದೆ.
ಹ್ಮ್ ಸರಿ ಒಪ್ಪೋಣ.
ರುಕ್ಮಾಂಗದ ಬಂಗಾರವೇ ಅಂಗವಾಗಿ ಉಳ್ಳವ.
ಹೌದು ಹೌದು
ಧರ್ಮಕ್ಕೂ ಬಂಗಾರಕ್ಕೂ ವ್ಯತ್ಯಾಸ ಇಲ್ಲ.
ಅಲ್ವೇ?
ಯಾಕಂದ್ರೆ ಅದು ಪರಿಶುದ್ಧ, ಧರ್ಮವೂ ಪರಿಶುದ್ಧ.
ಇದು ಶುದ್ಧ. ಹೌದು.
ಹಾಗಾಗಿ ನೀನು ಮಾಡಬೇಕಾದದ್ದೇನು?
ಹಾ ಹ್ಮ್ ಹ್ಮ್ ಹ್ಮ್
ಈ ಪ್ರಾಯದಲ್ಲಿ, ಈ ಕಾಲದಲ್ಲಿ ಮಾಡಬೇಕಾದದ್ದು ಹೋರಾಟ.
ಹ್ಮ್
ಹೌದಾದರೂ ಕ್ಷತ್ರಿಯನಾದವನಿಗೆ ಅದು ಒಂದೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ತಮಗಿಂತಲೂ ಪೂರ್ವದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಗೌರವಾನ್ವಿತವಾಗಿರುವಂತಹ ವ್ಯಕ್ತಿತ್ವವನ್ನು ಬೆಳೆಸಿ ಉಳಿಸಿಕೊಂಡಿದ್ದಾರೆ, ಯಾರು ವಂದನಾರ್ಹರು, ಯಾರು ಗೌರವಾನ್ವಿತರು, ಯಾರು ಪೂಜಾರ್ಹರು, ಇದನ್ನು ಮೊದಲು ಅಧ್ಯಯನ ಮಾಡಬೇಕು.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಹಾ ಹ್ಮ್ ಮಾಡಬೇಕಪ್ಪ.
ಅವರಿಗೆ ಪಡಮಟ್ಟು ಅಂಥವರ ಆಶೀರ್ವಾದವನ್ನು ಪಡೆದು ಆಮೇಲೆ ಕಾರ್ಯೋನ್ಮುಖನಾಗಬೇಕು.
ಹಾ ಹೌದೌದು. ಸರಿ.
ಶಕ್ತಿಯ ಜೊತೆಯಲ್ಲಿ ಹಿರಿಯರ ಕುರಿತಾದಂತಹ ಭಕ್ತಿಯೂ ಇರಬೇಕು.
ಹಾ ಬೇಕು.
ಅದು ಎರಡೂ ಸಂಯುಕ್ತವಾಯಿತು ಅಂತಾದರೆ ಆವಾಗ ವಿಭಿನ್ನವಾದಂತಹ ವ್ಯಕ್ತಿತ್ವದಿಂದ ವಿಜೃಂಭಿಸುತ್ತಾನೆ ವ್ಯಕ್ತಿಯಾದವ.
ಆ ಹಾ ಹಾ ಖಂಡಿತ.
ನೀನು ಒಂದು ಕೆಲಸ ಮಾಡು.
ಏನು
ನಾನು ಯಾರು ಅನ್ನುವುದನ್ನು ಸರಿಯಾಗಿ ನೀನು ತಿಳಿದವನಲ್ಲ.
ಅಂದರೆ?
ರಾಜ ಮಕುಟವಿ ರಾಜ ಪದ ಪಂಕೇಜ ಮಂಡಲಾಧೀಶ, ನೆತ್ತಿಯ ಮೇಲೆ ಮುತ್ತಿನ ಕಿರೀಟವನ್ನು ಹೊತ್ತು ಸಿಂಹಾಸನವನ್ನು ಏರಿ ಪ್ರಜಾ ಪರಿಪಾಲನೆ ಮಾಡುತ್ತಿರುವಂಥ ಅದೆಷ್ಟೋ ಅರಸರು ಭರತ ಚಕ್ರವರ್ತಿಯ ಎಡೆಗೆ ಬಂದು ತಮ್ಮ ಮುಕುಟವನ್ನು ನನ್ನ ಪದದ್ವಂದ್ವಕ್ಕೆ ಚಾಚಿ ನನ್ನಿಂದ ಆಶೀರ್ವಾದವನ್ನು ಪಡೆದು ಹೋಗ್ತಾ ಇದ್ದಾರೆ.
ಹಾ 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 ಓ ಹೋ ಹೋ ಹಾ
ಅಂದರೆ ಅಂತಹ ವ್ಯಕ್ತಿತ್ವ ನಮ್ಮದ್ದು.
ಹಾ ಹಾ
ನೀನು ಆ ಕೆಲಸ ಮಾಡು, ಅವಕಾಶ ನಾನು ಕೊಡ್ತೇನೆ.
ಹಾ.
ಗೌರವಾನ್ವಿತವಾದಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ನನಗೆ ನೀನು ವಂದಿಸಿ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದು ದಿಗ್ವಿಜಯವನ್ನು ಮುಂದುವರಿಸು. ಹಾಗೆ
ಹರುಷವಾಯಿತು ನಿನ್ನ ವಚನವೋ. ತೈದದ ತಾಂದ್ರಗಡದಾದಿ ಆ ಹರುಷವಾಯಿತು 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 ನಿನ್ನ ವಚನವು.
ಹರುಷವಾಯ್ತು, ಹರುಷವಾಯ್ತು ನಿನ್ನ ವಚನವು. ಕೇಳುತ್ತೆನ್ನ ಮನಸ್ಸಿಗೀಗ, ಕೇಳುತ್ತೆನ್ನ ಮನಸ್ಸಿಗೀಗ, ಕೇಳುತ್ತೆನ್ನ ಮನಸ್ಸಿಗೆ ಹರುಷವಾಯ್ತು ನಿನ್ನ ವಚನವು. ಹರನೇ ಹರನೆ ನೀನು, ಹರನೆ ನೀನು, ನೇತ್ರ ಎರಡಿದೆ. ಹರನೆ ನೀನು, ಹರನೆ ನೀನು, ನೇತ್ರವೆರಡಿದೆ. ಮತ್ತೆ ಶ್ರೀಹರಿಯು ನೋಡೆ ಯುಗ್ಮ ಭುಜವಿದೆ. ಮತ್ತೆ ಶ್ರೀಹರಿಯು ನೋಡೆ, ಶ್ರೀಹರಿಯು ನೋಡೆ ಯುಗ್ಮ ಭುಜವಿದೆ. ಶ್ರೀಹರಿಯು ನೋಡೆ ಯುಗ್ಮ ಭುಜವಿದೆ. ಹರುಷವಾಯ್ತು, ಹರುಷವಾಯ್ತು. ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.